ನೀವು ದಲಿತ ಎಂಬ ಕಾರಣಕ್ಕೆ ಒಂಥರ
ಹ್ಞೂ, ಒಂದ್ ಎರಡು ಸಲ ಊಟ ಮಾಡಿಸ್ಬೇಡ ನಮ್ಮ ಮಕ್ಳಿಗೆ ಅಂತ ಅಂದಾರ ಬಿಡ್ರಿ, ಎರಡು ಮೂರು ಸಲ ಅಂದಾರ. ಈಗ ನಾನು ಒಬ್ಬ ಅಮಾಯಕಿರಿ ಸರ್, ನಾನು ಆತಂತ ಮಾಡಿದ್ನಿ ರೀ. ನಾನು ಹಿಂಗೆ ಮೋಸ ಮಾಡ್ತಾರಂತ ನಂಗೆ ಗೊತ್ತಿದ್ದಿಲ್ಲ ರೀ ಸರ್.
ಕೆಲಸ ಬೇಕು ಇಲ್ಲಿ.
ಹಾಂ, ಕೆಲಸ ಬೇಕು ರೀ ನನಗೆ.
ಆಕಿನ
ಹ್ಞೂ
ಇಷ್ಟು ದಿನ ಮಾಡಿದ್ದು ನನ್ಗೆ ಎಜುಕೇಷನ್ ತಕ್ಕ ಕೊಟ್ರೆ ಸಾಕು ರೀ.
ಎಜುಕೇಶನ್ ತಕ್ಕ ಕೊಡ್ರಿ ಅಂತ ಹೇಳೋದು ಅಷ್ಟೇ.
ನಾನೇನು ಹೈಯರ್ ಇದು ಕೊಡು ಅಂತ ಹೇಳಿಲ್ಲ ರೀ.
ದೇವದುರ್ಗ ತಾಲೂಕಿನ ಜಾಲಹಳ್ಳಿಯಲ್ಲಿ ಒಬ್ಬರು ಮಹಿಳೆ, ಈಕೆ ಸುಮಾರು ಮೂವತ್ತು ತಿಂಗಳ ಕಾಲ ಅಂಗನವಾಡಿ ಕೇಂದ್ರದಲ್ಲಿ ಅಡುಗೆ ಸಹಾಯಕಿಯಾಗಿ ಕೆಲಸ ನಿರ್ವಹಿಸ್ತಿದ್ದಾರೆ. ಆದರೆ ಈಗ ಈಕೆಯನ್ನ ಅಧಿಕಾರಿಗಳು ಯಾವುದೇ ಮಾಹಿತಿಯನ್ನು ನೀಡದೆ ಏಕಾಏಕಿ ಕೆಲಸದಿಂದ ತೆಗೆದುಹಾಕಿದ್ದಾರೆ ಅಂತ ಹೇಳಲಾಗಿದೆ. ಜೊತೆಯಲ್ಲಿ ಮೂವತ್ತು ತಿಂಗಳು ಕೆಲಸ ಮಾಡಿದ ವೇತನವನ್ನು ಸಹ ನೀಡಿಲ್ಲ. ಈಗ ಇದರ ವಿರುದ್ಧ ಪ್ರತಿಭಟನೆ ನಡೀತಾ ಇದೆ. ಪರಿಶಿಷ್ಟ ಪಂಗಡಕ್ಕೆ ಸೇರಿದ ಮಹಿಳೆ ಮೂವತ್ತು ತಿಂಗಳಿನಿಂದ ಕೆಲಸ ನಿರ್ವಹಿಸಿದ್ರೂ ಅದನ್ನ ಪರಿಗಣಿಸದೆ ನಕಲಿ ದಾಖಲೆ ನೀಡಿದ ಮತ್ತೊಬ್ಬ ಮಹಿಳೆಗೆ ನೇಮಕಾತಿ ಆದೇಶ ನೀಡಲಾಗಿದೆ ಅಂತ ಆಪಾದಿಸಿ ಡಿವೈಎಫ್ಐ ಸಂಘಟನೆ ಮತ್ತು ಮಹಿಳೆಯ ಕುಟುಂಬಸ್ಥರು ಧರಣಿ ನಡೆಸುತ್ತಿದ್ದಾರೆ. ಇದರ ಬಗ್ಗೆ ಧರಣಿ ನಿರತರು ಏನ್ ಹೇಳ್ತಾರೆ ಕೇಳೋಣ.
ದಲಿತ ಮಹಿಳೆಯನ್ನು ನೇಮಕಾತಿ ಮಾಡಲೇಬೇಕು, ಮಾಡಲೇಬೇಕು, ಮಾಡಲೇಬೇಕು.
ಏನು ಒಂದು ಮೂವತ್ತು ತಿಂಗಳ ಕಾಲ ಒಬ್ಬ ದಲಿತ ಮಹಿಳೆಯನ್ನ ಒಂದು ಅಂಗನವಾಡಿ ಕೇಂದ್ರದಲ್ಲಿ, ಅಂದರೆ ಗ್ರಾಮದ ಒಂದು ಒಂಬತ್ತನೇ ವಾರ್ಡ್ನ ಒಂದನೇ ಅಂಗನವಾಡಿ ಕೇಂದ್ರದಲ್ಲಿ ಮೂವತ್ತು ತಿಂಗಳ ಕಾಲ ದುಡಿಸ್ಕೊಂಡು ಇವತ್ತು ಇಲಾಖೆ ಆಕೆಯನ್ನು ಸಡನ್ನಾಗಿ ಏಕಾಏಕಿ ತೆಗೆದಾಕಿ ಇವಾಗ ಸಂಬಳನೂ ಕೊಡದೆ ಆಕೆಗೆ ಒಂದು ಕೆಲಸನೂ ನೀಡದೆ ಒಂದು ಅತ್ಯಂತ ಶೋಷಣೀಯವಾಗಿ ನಡೆಸ್ಕೊಂಡಂಥ ಘಟನೆ ಗ್ರಾಮದಲ್ಲಿ ನಡೆದಿದೆ. ಅದು ಅದನ್ನು ಖಂಡಿಸಿ ನಾವು ಇವಾಗ ಡಿ ವೈ ಎಫ್ I ಇವತ್ತನೇ ದಿನಕ್ಕೆ ಹನ್ನೊಂದನೇ ದಿನಕ್ಕೆ ಹೋರಾಟ ಕಾಲಿಟ್ಟಿದೆ. ಇವತ್ತಿಂದ ನಾವು ಉಪವಾಸ ಉಪವಾಸ ಸತ್ಯಾಗ್ರಹ ಕೂಡ ಪ್ರಾರಂಭಿಸ್ಕೊ ಪ್ರಾರಂಭಿಸ್ಕೊಂಡಿದ್ವಿ. ಮುಂದಿನ ದಿನ ಆಕೆಗೆ ನ್ಯಾಯ ಸಿಗಲಿಲ್ಲ ಅಂತಂದರೆ ಈ ಹೋರಾಟ ಹಿಂಗೆ ಮುಂದುವರಿತದ. ನಾವು ಹೋರಾಟದ ಸ್ವರೂಪಗಳನ್ನು ಮುಂದೆ ಚೇಂಜ್ ಮಾಡ್ಕೊತ ಹೋಗ್ತೀವಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಹಾಗೆ ಆ ಮಹಿಳೆಗೆ ಮೂವತ್ತು ತಿಂಗಳ ದುಡಿಸ್ಕೊಂಡಂಥ ಸಂಬಳ ನೀಡಬೇಕು. ಆದರೆ ಆಕೆಗೆ ಇಲಾಖೆಯಿಂದ ಏನು ನ್ಯಾಯ ಕೊಡ್ಸೋಕ್ಕಾಗುತ್ತೋ ನ್ಯಾಯ ಕೊಡಿಸ್ಬೇಕು. ಮತ್ತು ಆಕೆಗೇನು ಮೌಖಿಕವಾಗಿ ಭರವಸೆನ ಕೊಟ್ಟು ಇವತ್ತು ಅಧಿಕಾರಿಗಳು ಆಕೆಯನ್ನು ದುಡಿಸ್ಕೊಂಡಿರ್ತಾರ, ಅವ್ರ ಮೇಲೆ ಕ್ರಿಮಿಮ್ ಕ್ರಿಮಿನಲ್ ಮುಖದ ಮೊಕದ್ದಮೆ ದಾಖಲಾಗಬೇಕು ಮತ್ತು ಅಧಿಕಾರಿಗಳ ಮೇಲೆ ಸೂಕ್ತ ಕ್ರಮ ಆಗ್ಬೇಕಂತ ನಾನು ಕೇಳ್ಕೊತೀನಿ.
ಸ್ಥಳಕ್ಕೆ ಅಧಿಕಾರಿಗಳು ಬಂದಿದ್ರಲ್ಲ, ಅವಾಗ ಏನು ಮಾತುಕತೆ ಆಯಿತು?
ನನ್ನ ಫೇವರೇಟ್ ನಂದಿನಿ ಚೀಸ್.
ಈಗ ಎಲ್ಲರ ಫೇವರಿಟ್ ನಂದಿನಿ ಚೀಸ್.
ಈಗ ಅಧಿಕಾರಿಗಳು ಯಾರೇ ಬಂದರೂ ಕೂಡ ಆಕೆ ಕೆಲಸ ಮಾಡಿರೋ ಪುರಾವೆಗಳು ನಮ್ಮ ಹತ್ರ ಇಲ್ಲ ಅನ್ನೋ ಉಡಾಫೆ ಉತ್ತರ ಕೊಟ್ಟೆ ಎದ್ದೋಗ್ಯಾರ.
ಹಾಗೆ ಮತ್ತು ಅವ್ರು ಮೂವತ್ತು ತಿಂಗಳು ಮಾಡಿದ್ರಲ್ಲ, ಅದೇನು ದಾಖಲೆ ಇಲ್ವಾ ನಿಮ್ಮ ಹತ್ರ?
ಹಾಂ, ಮೂವತ್ತು ತಿಂಗಳ ಮಾಡ್ಯಾರಲ್ಲ, ಮೂವತ್ತು ತಿಂಗಳ ಮಾಡಿದಾಗ ಇಲ್ಲಿ ಸೂಪರ್ವೈಸರ್ಗಳು ಭೇಟಿ ಕೊಟ್ಟಾರ. ಭೇಟಿ ಕೊಟ್ಟಾಗೆಲ್ಲ ಆ ಅಮ್ಮ ಕೆಲಸ ಮಾಡಿದ್ ನೋಡ್ಯಾರ. ಮತ್ತು ಜಿ ಪಿ ಎಸ್ ಫೋಟೋಗಳು ಸಿಕ್ಕವ. ಇಲ್ಲಿ ದಾಸ್ತಾನುಗಳು ಬಂದಾಗ ಅಮ್ಮ ಇಳಿಸ್ಕೊಂಡಾಳ. ಅದೆಲ್ಲ ಪುರಾವೆಗಳಿದ್ರು ಕೂಡ ಅದನ್ನ ಅವ್ರು ಅಲ್ಲಗಳಿತಾರ. ಅಲ್ಲಗಳದು ಆಕೆ ಕೆಲಸ ಮಾಡಿಲ್ಲ, ಮಾಡಿದ್ದಕ್ಕೂ ನಮಗೂ ಸಂಬಂಧನೇ ಇಲ್ಲ ಅನ್ನೋ ರೀತಿಲಿ ಅವ್ರ ವರ್ತನೆ ಐತಿ.
ಇಲ್ಲ ಸರ್, ಮೂವತ್ತು ತಿಂಗಳಂದರೆ ಸುಮಾರು ಅವ್ರ ಹತ್ರ ಜಿ ಪಿ ಎಸ್ ಫೋಟೋಗಳು ಇರಬೇಕಿತ್ತು.
ಹಾಂ, ಮೂವತ್ತು ತಿಂಗಳ ಜಿ ಪಿ ಎಸ್ ಫೋಟೋ ಅದಾವ.
ಅವ್ರ ಹತ್ರ ಇದಾವೆ. ಆ ದಾಖಲೆಗಳನ್ನ ನಾವು ತೋರ್ಸಕ್ ತಯಾರಿಲ್ಲ, ಹೊರಗಡೆ ತರಕ್ ತಯಾರಿಲ್ಲ. ಇದ್ರ ಬಗ್ಗೆ ಸೂಕ್ತ ತನಿಖೆ ಆಗಬೇಕು. ತನಿಖೆ ಆದಾಗ ಮಾತ್ರ ಯಾವ ಅಧಿಕಾರಿ ತಪ್ಪು ಮಾಡ್ಯಾರ ಅವ್ರು ಆಚೆ ಬರ್ತಾರ. ಆ ಅಧಿಕಾರಿ ಮೇಲೆ ಸೂಕ್ತ ಕ್ರಮ ಆಗ್ಬೇಕು.
ದಲಿತ ಮಹಿಳೆ ಎನ್ನುವ ಎನ್ನುವ ಕಾರಣಕ್ಕೆ ಇವ್ರು ತೆಗೆದಿದಾರ
ಹಾ ಹೌದು, ಅದನ್ನು ಇರ್ಬೋದು. ಈಗ ಇಲ್ಲಿ ದಲಿತ ಮಹಿಳೆ ಇವರಿಂದ ಯಾರು ಇಲ್ಲ, ಇವ್ರನ್ನ ಯಾರು ಕೇಳಲ್ಲ ಅನ್ನೋ ಕೀಳು ಮನೋಭಾವದಿಂದ ಕೂಡ ಅಧಿಕಾರಿಗಳು ಈ ಥರ ನಡ್ಕೊಂಡಿರ್ಬೋದು. ಆದ್ರೂ ಆ ಶಂಕೆ ಕೂಡ ನಮ್ಮ ನಮ್ಮಲ್ಲಿ ಐತಿ. ಹಾಗಾಗಿ ಈ ಏನು ಆ ಮಹಿಳೆಗೆ ದೌರ್ಜನ್ಯ ಮಾಡ್ಯಾರಲ್ಲ ಅವರು ಅಧಿಕಾರಿಗಳ ಮೇಲೆ ಸೂಕ್ತ ಕ್ರಮ ಆಗಬೇಕು.
ನಿನ್ನೆ ಕೂಡ ಹೋಗಿದ್ರೆ ಮೇಲಾಧಿಕಾರಿ ಹತ್ರ?
ಹಾ, ನಿನ್ನೆ ನಾವು ಮೇಲಧಿಕಾರಿಗಳು ಭೇಟಿಯಾಗಿದ್ವಿ. ಅವ್ರು ಭರವಸೆ ಕೊಟ್ಟಾರ. ಆ ಭರವಸೆ ನಾವು ಅಲ್ಲಿ ತಗೊಳಲ್ಲ, ಇಲ್ಲಿ ಹೋರಾಟ ಕುಂತೀವಿ ಅಂತಂದ್ರೆ ಹೋರಾಟ ಹೋರಾಟ ಕುಂತಂತ ಸಂಗಾತಿಗಳ ಮಧ್ಯೆ ಬಂದು ಅವರು ಬರವಣಿಗೆ ಮೂಲಕ ಆದ್ರೂ ಕೊಡ್ಬೋದು, ಮೌಖಿಕವಾಗಿ ಬಂದು ಭರವಸೆ ಕೊಟ್ಟರೆ ಮಾತ್ರ ನಾವು ಹೋರಾಟ ಹಿಂದೆ ತಗೊಂತೀವಿ.
ಇಲ್ಲ, ಕಾಯಂ ತಗೋಬೇಕಾ ಅಥವಾ ಸಂಬಳ ಗಿಂಬಳ ಕೊಟ್ಟರೆ ನೀವು?
ಇಲ್ಲ, ಸಂಬಳ ಕೊಡಬೇಕು. ನಾವು ಕಾಯಂ ಮಾಡಕ್ ನಾವು ಅಧಿಕಾರಿಗಳಲ್ಲ, ಸಂಬಳ ಕೊಡಬೇಕು. ಅವ್ರು ಮೊದಲು ಸಂಬಳ ಕೊಡಬೇಕು. ಸಂಬಳ ಕೊಟ್ಟು ಆಕೆಗೆ ಅನ್ಯಾಯ ಆದ ಅನ್ಯಾಯ ಏನಾಗೈತಲ್ಲ ಆ ಅನ್ಯಾಯಕ್ಕೆ ನ್ಯಾಯ ಕೊಡಿಸ್ಬೇಕು. ಅದು ಯಾವುದೇ ರೀತಿ ಆಗಿರ್ಬೋದು. ಅಧಿಕಾರಿಗಳು ಯಾವುದೇ ರೀತಿ ಆಕೆಗೆ ನ್ಯಾಯ ಕೊಡಿಸುವಂತ ಕೆಲಸ ಮಾಡಿದ್ರೆ ನಾವು ಹೋರಾಟ ಹಿಂದೆ ತಗೊಂತೀವಿ.
ಅಂದರೆ ಸಂಬಳ ಕೊಟ್ಟರೆ ಕೈ ಬಿಡ್ತೀರ ನೀವು ಪ್ರತಿಭಟನೆ?
ಇಲ್ಲ, ಸಂಬಳ ಕೊಟ್ರೆ ಅನ್ನೋದಕ್ಕಿಂತ ಸಂಬಳ ಕೊಟ್ಟು ಅನ್ಯಾಯಕ್ಕೆ ಒಳಪಡಿಸ್ಯಾರಲ್ಲ ಆ ಅಧಿಕಾರಿಗಳ ಮೇಲೆ ಸೂಕ್ತ ಕ್ರಮ ಆಗ್ಬೇಕು.
ಹ್ಞೂ ಅಂದರೆ ನಿಮ್ಮ ಹೋರಾಟದಲ್ಲಿ ಬೇಡಿಕೆಯಲ್ಲಿ ಕಾಯಂ ಆಗ್ಬೇಕಂತ ಏನಿಲ್ವಾ?
ಅವಾಗ ನಾವು ಈ ಹೋರಾಟ ಹಿಂದೆ ತಗೊಂತೀವಿ. ಇಲ್ಲ, ಕಾಯಂ ಆಗ್ಬೇಕನ್ನೋದು ಏನೈತಲ್ಲ, ಕಾಯಂ ಆಗೋದು ಇಲಾಖೆಗೆ ಬಿಟ್ಟಿದ್ದು. ಅದು ಅವ್ರು ಕಾಯಂಗೊಳಿಸ್ತಾರೋ ಅಥವಾ ಇನ್ನೇ ಇನ್ನಿತರ ಯಾವುದೇ ಯಾವ್ದ್ರ ವಿಚಾರದಲ್ಲಿ ನ್ಯಾಯ ಕೊಡ್ತಾರೋ ಅದು ಇಲಾಖೆಗೆ ಬಿಟ್ಟಿದ್ದು.
ಹ್ಞೂ ಇಲ್ಲ.
ನಾವು ಕಾಯಂಗೊಳಿಸ್ತಾರೆ ಅಂತ ಅನ್ನಕ್ ಬರಲ್ಲ.
ಹ್ಞೂ ಇಲ್ಲ, ಅವ್ರು ಕಾಯಂಗೊಳಿಸ್ಬೇಕಂತ ಹೇಳ್ತಾ ಇದ್ದಾರೆ.
ಅವ್ರು ಅದು ಅವ್ರ ಬೇಡಿಕೆ, ಅದು ಆ ಯಮ್ಮನ ಬೇಡಿಕೆ.
ಹ್ಞೂ
ಯಾಕಂದ್ರೆ ದುಡ್ದಾಳ, ಆ ಯಮ್ಮ ಕೇಳೋದ್ರಲ್ಲಿ ತಪ್ಪಿಲ್ಲ. ಅವ್ರ ಬೇಡಿಕೆನ ಇಲಾಖೆ ಹೆಂಗೆ ಆಲಿಸ್ತದೋ ಆಲಿಸಿ. ನಮ್ಮ ಬೇಡಿಕೆ ಏನದ, ಆಕೆಗೆ ಸಂಬಳ ಕೊಡಬೇಕು, ಆಕೆಗೆ ನ್ಯಾಯ ಕೊಡಬೇಕು. ಅದು ನಮ್ಮ ಮುಖ್ಯ ಬೇಡಿಕೆ.
ಹ್ಞೂ ಅಂದರೆ ಅಂಗನವಾಡಿಯಲ್ಲಿ ಅಥವಾ ಏನೋ ಬೇರೆ ಸಿ ಡಿ ಪಿ ಆಫೀಸಿಗೆ ಇಲ್ಲ ಕೊಡಲಿ.
ಹಾಂ, ಎಲ್ಲಾದರೂ ಕೊಡಲಿ, ಎಲ್ಲಾದರೂ ಕೊಡಲಿ. ಅವ್ರ ಮಾನವೀಯ ದೃಷ್ಟಿಯಿಂದ ಎಲ್ಲಾದರೂ ಕೊಡ್ತಾರಂದ್ರೆ ಕೊಡಲಿ, ಅದಕ್ಕೆ ನಮ್ಮ ತಕರಾರಿಲ್ಲ. ನಾವು ಕೇಳೋದೇನಂದ್ರೆ ಸಂಬಳ ಕೊಡಬೇಕು, ಮತ್ತೆ ಆ ಅನ್ಯಾಯಕ್ಕೊಳಪಡಿಸಿದಂಥ ಮಹಿಳೆ ಯಾರಾದರಲ್ಲ ಅಧಿಕಾರಿಗಳ ಮೇಲೆ ಅವ್ರ ಕ್ರಮ ಕ್ರಮ ಆಗಬೇಕು.
ಏನು ಮೇಡಮ್, ನೀವು ಎಷ್ಟು ತಿಂಗಳ ಕೆಲಸ ಮಾಡಿದಿರಿ?
ನಾವು ಮೂವತ್ತು ತಿಂಗಳ ಕೆಲಸ ಮಾಡೀವಿ. ಎರಡು ಕೇಂದ್ರದಾಗ ಕೆಲಸ ಮಾಡೀನಿ ರೀ.
ಹಾಂ,
ಒಂದೇ ಕೇಂದ್ರದಾಗ ಎರಡು ಕೇಂದ್ರದಾಗ ಕೆಲಸ ಮಾಡೀನಿ. ಫಸ್ಟ್ನು ಏಳನೇ ಕೇಂದ್ರದಾಗ ಕೆಲಸ ಮಾಡೀನಿ ರೀ. ಆಮೇಲೆ ಅಲ್ಲಿ ಬಂದ್ರಿ ಅವರು. ಅವ್ರಿಗೆ ಅಲ್ಲಿ ಆಯ್ಕೆ ಆದ್ಮೇಲೆ ಇದೇ ಅದಕ್ಕಿಗೆ ಆದಿತ್ಯ ಆಯ್ತು ಅಲ್ಲಿ. ಅಲ್ಲಿ ಆಗೋಣ ಇಲ್ಲಿ ಇಲ್ಲಿಗೆ ಖಾಲಿ ಆಯ್ತು ರೀ, ಇಲ್ಲಿಗೆ ಬಂದೆ.
ಇಲ್ಲಿಗಂದರೆ
ಇಲ್ಲಿ ಒಂದನೇ ಕೇಂದ್ರಕ್ಕೆ ಖಾಲಿ ಆಯ್ತು ರೀ.
ಅಂಗನವಾಡಿ ಒಂದನೇ ಕೇಂದ್ರ.
ಹಾಂ, ಒಂದನೇ ಕೇಂದ್ರ. ಆಕೆ ರಿಟೈರ್ಮೆಂಟ್ ಆಯ್ತು ರೀ ಎಲ್ಪರಿಗೆ.
ಹಾಂ,
ಅಲ್ಲಿ ಕಾಲಣ ಇಲ್ಲಿ ಕಾ ಬನ್ನಿ ರೀ ಸರ್.
ಅಂದರೆ ಎರಡರಲ್ಲಿ ಎಷ್ಟು ತಿಂಗಳ ಕೆಲಸ ಮಾಡಿದಿರಿ ನೀವು?
ಅಲ್ಲಿ ಹದ್ ಹದಿನೈದು ತಿಂಗಳು ಮಾಡ್ರಿ, ಇಲ್ಲೊಂದು ಹದಿನಾಲ್ಕು ತಿಂಗಳು ಮಾಡಿ.
ಹದಿನಾಲ್ಕು ತಿಂಗಳು ಮಾಡಿದಿರಿ.
ಹ್ಞೂ ಹ್ಞೂ
ಒಟ್ಟು ಟ್ವೆಂಟಿ ನೈನ್ ತಿಂಗಳ ಕೆಲಸ ಮಾಡಿದಿರಿ ನೀವು.
ಹಾಂ ಮಾಡೀನಿ.
ಹ್ಞೂ ಇವಾಗ ಯಾಕೆ ತೆಗೆದ್ರಿ ಮೇಡಮ್ ನಿಮಗೆ?
ಈಗ ಇಲ್ಲಿ ಒಬ್ಬಾಕಿ ಆಯ್ಕೆ ಆಗ್ಯಾಳ್ರಿ ಸರ್. ಅವ್ರ ಮಾವ ಮಾಡಿಸ್ತೀನಿ ಅಂತ ಹೇಳಿದ್ನಾರಿ ನನಗೆ.
ಹ್ಞೂ
ಅಂತ ತನ್ನ ಸೊಸೆಗೆ ಮಾಡ್ಸ್ಯಾನ್ರಿ ಸರ್.
ಹ್ಞೂ
ತನ್ನ ಸೊಸೆಗೆ ಮಾಡ್ಸ್ಯಾನ್ರಿ.
ಅವ್ರು ಲೋಕಲ್ ಅವರು?
ಹಾಂ, ಲೋಕಲ್ ಅವರು. ಅವ್ರು ಸಿ ಡಿ ಪಿ ಆಫೀಸ್ನಾಗ ನಾನು ಅಡಿಗೆ ಮಾಡ್ತೀನಮ್ಮ, ನನ್ನ ಪರಿಚಯ ಅವ್ರು ಎಲ್ಲ ಆಫೀಸರು ಅಂತ ಹೇಳಿದ್ರು ರೀ. ಮತ್ತು ಸೂಪ್ರೈಸರ್ ಮೇಡಮ್ ಅನ್ನು ಎಷ್ಟೋ ಸಲ ಬಂದಾಳ್ರಿ, ವಿಸಿಟ್ ಕೊಡಕ್ಕೆ ಬಂದಾಳ. ನಿನಗೆ ಯಾಕಮ್ಮ ನೀ ಮಾಡು ಅಂತ ಹೇಳ್ಯಾರ. ಆನ್ಲೈನ್ ಮೂಲಕನ ಹಾಕು ಮಾಡಂತ ಹೇಳ್ದಕ್ಕೆ ಹಾಕಿನಿ ರೀ. ಈಗ ನಂಗೆ ಪರಿಚಯನೇ ಇಲ್ಲ ಥರ ಮಾತಾಡ್ತಾಳ್ರಿ ಸೂಪ್ರೈಸರ್ ಮೇಡಮ್.
ಇಲ್ಲ, ನಿಮ್ಗೆ ತೆಗೆದಾಗ ಮೇಡಮ್ ಬೇರೆ ಕಡೆ ಎಲ್ಲೂ ಹೇಳಿಲ್ಲ ಅವರಿಗೆ ನೀವು ಕಳಿಸ್ತೀವಿ ಅಂತ, ಎಲ್ಲನ ಅಂಗನವಾಡಿಗೆ ಇದು ಮಾಡ್ತೀವಿ ಅಂತ ನಿಮಗೆ?
ಏನು ಹೇಳಿಲ್ಲ ರೀ.
ಹ್ಞೂ
ಹೋಗ್ಬಿಡು ನಿಮ್ಮ ಮನೆಗೆ, ಆಯ್ತು ಏನಿಲ್ಲ ನಿಂದು ಅಂತಾರೆ ರೀ ಸರ್.
ಹ್ಞೂ ಅವಾಗ ನೀವು ಪೇಮೆಂಟ್ ಕೇಳಿಲ್ಲ ಅವ್ರಿಗೆ ಮೂವತ್ತು ತಿಂಗಳು ಕೆಲಸ ಮಾಡಿದ್ದು?
ಏನು ಕೇಳಿಲ್ಲ ರೀ. ಕೇಳಿದ್ನೇ ರೀ, ನಮ್ಗೇನು ಗೊತ್ತಿಲ್ಲ, ನೀನು ಪರಿಚಯನ ಇಲ್ಲ ಮಾತಾಡ್ತಾರೆ ರೀ. ಸೂಪ್ರೈಸರ್ ಮೇಡಮ್ ಹಂಗೆ ಮಾತಾಡ್ತಾರೆ, ಸಿ ಡಿ ಪಿ ಹಂಗೆ ಮಾತಾಡ್ತಾರೆ, ಟೀಚರ್ ಹಂಗೆ ಮಾತಾಡ್ತಾರೆ. ನೀನೇನು ಮಾಡಿದ್ದು ನಮ್ಗೇನು ಪ್ರೂಫ್ ಐತೆ ಸಾಲ್ಯಾಗ ಅಂತ ಕೇಳ್ತಾರೆ. ಮೇಡಮ್ ಎಷ್ಟೋ ಸಲ ಬಂದು ಎಷ್ಟೋ ಸಲ ಭರೋಸೆ ಕೊಟ್ಟಾಳ, ಆಕಿನೇ ನೀನು ಏನು ಮಾಡಿದ್ದೆ ಅಂತ ಪ್ರೂಫ್ ನನಗೆ ಕೇಳ್ತಾಳೆ ರೀ. ನೀನು ನೋಡೇ ಇಲ್ಲ, ಮಗುವಿನ ತಾಯಿನೇ ಮಾಡೀನಿ ಅಂತ. ಮಗುವಿನ ತಾಯಿ ಎಷ್ಟೋ ಸಲ ಟೀಚರ್ ಮೀಟಿಂಗ್ ಹೋದಾಗೆಲ್ಲ ಮಗುವಿನ ತಾಯಿ ಬಂದು ಮಾಡ್ತಾಳನ್ರಿ.
ಅಂದರೆ ನೀವು ಕೆಲಸ ಮಾಡುವಾಗ ಜಿ ಪಿ ಎಸ್ ಫೋಟೋ ಹಾಕ್ಬೇಕಲ್ಲ ಮೇಡಮ್?
ಹಾಂ, ದಿನ ಡೈಲಿ ಹಾಕ್ತಿದ್ರು. ಹಾಂ, ಹಾಕ್ತಿದ್ರು.
ಡೈಲಿ ಹಾಕ್ತಿದ್ರು.
ಈಗ ಡಿಲೀಟ್ ಮಾಡ್ಯಾರ ಟೀಚರ್ ಫೋನ್ಯಾಗ. ನನ್ನ ತಲೆ ಒಂದು ಎರಡು ಮೂರು ಅವ್ರಿ.
ಅಂದರೆ ಸುಮಾರು ಒಂದು ಇಪ್ ಮೂವತ್ತು ತಿಂಗಳು ಕೆಲಸ ಮಾಡಿದ್ರೆ ಬರೀ ಎರಡು ಮೂರು ಇದಾವೆ ನಿಮ್ಮ ಹತ್ರ?
ನಮ್ಮ ಹತ್ರ ನನ್ನ ತಕ ಫೋನ್ ಇದ್ದಷ್ಟೇ, ಅವ್ರ ಮೇಡಮ್ ತಕ ಐತೆ ನೋಡ್ರಿ. ಸಿ ಡಿ ಪಿ ಅನ್ನ ಹೇಳಿದ್ರು ಒಂದ್ಸಲ.
ಆ ಭರವಸೆ ಮೇಲೆ ನೀವು ಸಂಬಳ ತೊಗೊಂಡಿಲ್ಲ?
ಹಾಂ, ಸಂಬಳ ತಗೊಂಡಿಲ್ಲ ನಾನು, ಮುಂದೆ ಆಗ್ಬೋದಲ್ಲ ಅಂತಂದು ನಾ ಸ ತಗೊಂಡಿಲ್ಲ ರೀ ಸರ್.
ಹ್ಞೂ ಹ್ಞೂ
ಈಗ ನಾನು ಒಬ್ಬಾಕಿ ಅಮಾಯಕಿ ಸರ್, ನಾನು ಆದಂತ ಮಾಡಿದ್ನೆ ರೀ. ನಾನು ಹಿಂಗೆ ಮೋಸ ಮಾಡ್ತಾರಂತ ನಂಗೆ ಗೊತ್ತಿದ್ದಿಲ್ಲ ರೀ ಸರ್.
ಏಕೆ?
ಈಗ ನಮ್ಮ ಮನ್ಯಾಗನ ಕರ್ಕೊಳ್ರಿ, ಈಗ ಒಂದು ನೀರ್ನ್ಯಾಗ ನಿಂತಂಗೆ ಆಗಿಬಿಟ್ಟದ್ರಿ. ನಾನು ಈ ಕಡೆ ದಡಕ್ಕನ ಹೋಗವಲ್ಲೆ, ಇಲ್ಲಿ ಇಲ್ಲೇನ ಹೋಗವಲ್ಲೆ ರೀ. ಇಷ್ಟು ದಿನ ಏನು ಮನ್ಯಾಗ ಮಾ ಹೋಗ್ಬೇಡ ಅಂತಂತಿದ್ರು ನನ್ನ ಗಂಡ. ಇಲ್ಲ ನನಗೆ ಮಾಡ್ಬೋದು ಅಂತ ಭರವಸೆ ಮೇಲೆ ಮಾಡೀನಿ. ಈಗ ನೋಡಿದ್ರೆ ಯಾರು ಮನೆಯವ್ರನ್ನ ಹಿಡಿಯವಲ್ರು, ಈ ಕಡೆ ಆಫೀಸರನ್ನ ಹಿಡಿಯವಲ್ರು. ನನಗೆ ಇದಕ್ಕೆ ನೌಕರಿ ಸಿಗ್ಲಿಕ್ಕಂದ್ರೆ ನನ್ಗೆ ಸಾವೇ ಒಂದು ಗ ಅಂತ ತಿಳ್ಕೊಬಿಟ್ಟು ನಾನೊಂದು ಅಮಾಯಕಿ, ಇನ್ನೊಂದು ಅಮಾಯಕಿಗೆ ಆಗ್ಬಾರ್ದಂತ ಅನ್ಕೊಂಡಿನಿ. ಎರಡು ಮಕ್ಳವ್ರಿ ಸರ್ ನನಗೆ. ಹಾಂ ಹಾಂ
ಇಲ್ಲ, ನಿಮ್ಮ ಕೆಲಸ ತೆಗೆದಾಗ ನೀವು ಎಷ್ಟು ತಿಂಗಳಾಯ್ತು ಕೆಲಸ ತೆಗೆದು ನಿಮಗೆ?
ಒಂದು ತಿಂಗ್ಳು ಆಯ್ತು ರೀ. ಹಾಂ, ಒಂದು ತಿಂಗ್ಳು.
ಒಂದು ತಿಂಗಳಾಯ್ತು.
ಹನ್ನೊಂದನೇ ದಿನ ರೀ. ಹಾಂ, ಹನ್ನೊಂದನೇ ದಿನ.
ಹನ್ನೊಂದು ದಿನ ಆಯಿತು. ಹ್ಞೂ ಇಲ್ಲಿ ಅಧಿಕಾರಿಗಳು ಯಾರು ಭೇಟಿಯಾಗಿಲ್ವ ಇಲ್ಲಿ?
ಒಬ್ರು C D P sir, supervisor madam ಬಂದಿದ್ದರು.
ಹ್ಞೂ ಏನು ಹೇಳಿದ್ರು ಮೇಡಮ್ ಅವರು?
ಅವರು ನಿನ್ಗೆ ಮಾಡಿದ್ದು ಏನು ಪ್ರೂಫ್ ಆಯ್ತಾ ಅದು ಅಂತ ಕೇಳಾಕತ್ತಾರ. ಅವ್ರು ಈಗೇ ನೋಡ್ಯಾರಂತ್ರಿ, ನಾನು ಒಟ್ಟು ನೋಡೇ ಇಲ್ಲ ಅಂತ್ರಿ ಅವ್ರು. ಅನ್ನ ಮಾತಾಡ್ತಾರೆ ರೀ ಅವ್ರು.
ಹ್ಞೂ ಅವಾಗ ನೀವೇನು ಹೇಳಿದ್ರಿ ಮೇಡಮ್ ಮತ್ತೆ ಆಗಿದ್ರೆ?
ಅವ್ರು ಅದಕ್ಕೆ ಸೂಪ್ರೈಸರ್ ಮೇಡಮ್ ಎಷ್ಟೋ ಸಲ ಬಂದಾರ ನೋಡ್ರಿ ಅಂತಂದ್ರೆ ಅವ್ರೇನು ಪರಿಚಯ ಇಲ್ಲಾರ್ದವ್ರು ಮಾಡ್ದಂಗೆ ಮಾಡ್ತಾರೆ ರೀ. ಎಲ್ಲಿ ನಾವು ಮಾಡಿದ್ರೆ ನಮ್ಮ ಮೇಲೆ ಬರ್ಬೋದನ ಅಂತ ಭರವಸೆ ಮೇಲೆ ಅವರು ನನಗೆ ಗೊತ್ತಿಲ್ಲ ನಿನಗೆ ಗೊತ್ತಿಲ್ಲ ಇದು ಮಾಡಿಲ್ಲ ಅಂತ ಹೇಳಕತ್ತಾರ.
ಅಂದರೆ ದಲಿತ ಎಂಬ ಕಾರಣಕ್ಕೆ ನಿಮ್ಮ ಕೆಲಸದಿಂದ ತೆಗೆದಿದ್ದಾರಾ? ಏನಾದ್ರು ಕಾಣಿಸುತ್ತಾ ಹಂಗೆ ನಿಮಗೆ ಅನುಮಾನ ಇದೆ ನನಗೆ?
ಇರ್ಬೋದ್ರಿ. ಇರ್ಬೋದ್ರಿ ಸರ್.
ಹೆಂಗೆ?
ಅಂದರೆ ಈ ಏರಿಯಾದಾಗ ಜಾಸ್ತಿ ಅವ್ರೇ ಯಾರು ಜನ್ರಲ್ ಐತ್ರಿ, ನಮ್ಮ ಮಂದಿ ಕಮ್ಮಿ ಆದ್ರಿ, ನಮ್ಮ ಮಂದಿ ಕಮ್ಮಿ ಆದ್ರಿ ಇದ್ರಾಗ.
ಹ್ಞೂ ಹಾಂ ಇವಾಗ ಕೆಲಸಕ್ಕೆ ಜಾಯ್ನ್ ಆದ್ರಲ್ಲ ಮೇಡಮ್, ಅವ್ರು ಯಾವ ಸಮುದಾಯದವರು?
ಹಾಂ, ಅವ್ರು ಐನೇರು ಸರ್.
ಐನಾರು.
ಹಾಂ, ಜನ್ರಲ್ ಈ ಕಡೆ ಜಾಸ್ತಿ ಜನ್ರಲ್ಲೇ ಆದ್ರಿ, ನಮ್ಮ ಮಂದಿ ಕಮ್ಮಿ ಆದ್ರಿ.
ಹಾಂ ಹಾಂ ಓಕೆ. ನೀವು ಕೆಲಸ ಮಾಡುವಾಗ ಕೂಡ ಈ ರೀತಿ ಏನಾದರೂ ನಿಮ್ಗೆ ಒಂದು ಕೆಲವೊಮ್ಮೆ ಗೊತ್ತಾಗಿದೆ ಮೇಡಮ್ ನಿಮಗೆ?
ಹ್ಞೂ, ಒಂದು ಹಾಂ ಗೊತ್ತಾಗ್ಯದ್ರಿ.
ಇವಾಗ ಸ್ವಲ್ಪ ನಿಮಗೆ ಅನ್ಯಾಯ ಆಗೋ ಥರ, ನೀವು ದಲಿತ ಎಂಬ ಕಾರಣಕ್ಕೆ ಒಂಥರ.
ಒಂದು ಹಾಂ ಹ್ಞೂ ಒಂದು ಎರಡು ಸಲ ಊಟ ಮಾಡಿಸ್ಬೇಡ ನಮ್ಮ ಮಕ್ಳಿಗೆ ಅಂತ ಅಂದಾರ ಬಿಡ್ರಿ, ಎರಡು ಮೂರು ಸಲ ಅಂದಾರ.
ಹ್ಞೂ
ಆಮೇಲೆ ಇಲ್ಲ ಮಾಡಿಸ್ಬೇಡ ಅಂತ ಹೇಳಿದ್ರಿ.
ಓಕೆ.
ಒಂದಿಬ್ರು ಮೂವರು ಬಂದವ್ರು ಮಾಡಿಸ್ಬೇಡ ನೀನು ಊಟ, ನಮ್ದು ಟಿಫನ್ದಾಗ ತಂದಿರ್ತೀವಿ ನೋಡು, ಅದೇ ಊಟ ಮಾಡ್ಸು ಅಂತ ಹೇಳ್ಯಾರ.
ಹಾಂ ಹಾಂ ಹಾಂ
ಒಂದಿಬ್ರು ಮೂವರು ಅಂದಾರ್ರಿ. ಆಯ್ತು ತಗಂತ ನಾವು ಇದು ಮಾಡಿ.
ಮತ್ತು ಹಿಂಗೆ ಕಂಟಿನ್ಯೂ ಎಷ್ಟು ದಿನ ಒಳಗೆ ನೀವು ಪ್ರತಿಭಟನೆ ಮಾಡ್ತೀರಾ ಮೇಡಮ್? ಮುಂದೆ ಒಂದು ನಿರ್ಧಾರ ಬೇಕು.
ನನಗೆ ನ್ಯಾಯ ಸಿಗತನ ಮಾಡ್ತೀನಿ ರೀ ಸರ್. ನಮ್ಗೆ ನ್ಯಾಯ ಸಿಗತನ.
ಹಾಂ,
ನ್ಯಾಯ ಸಿಗ್ಲಿಕ್ಕಂದ್ರೆ ನನ್ನಂಥ ಅಮಾಯಕಿಗೆ ಇನ್ನೊಂದು ಅಮಾಯಕಿಗೆ ಕೆಲಸ ಇದಾಗಬಾರ್ದಂತ ಸಾವೇ ಒಂದು ಕಾರಣ ಅದೇ ಅಂತ ತಿಳ್ಕೊಂಬಿಟ್ಟಿನಿ ರೀ. ಎಲ್ಲಾನ ಒಂದು ಕೆಲಸ ಸಿ ಡಿ ಪಿ ಆಫೀಸ್ನಾಗ ಒಂದು ಇದ್ರ ಕೆಲಸ ಕೊಟ್ರನ ಮಾಡ್ತೀನಿ ರೀ ನಾನೇನು.
ಪಿವನ್ ಪೋಸ್ಟ್
ಒಟ್ಟು ಸಹಾಯಕಿ ಕೆಲಸ
ಹಾಂ, ಸಾಯ್ ಯಾವ್ದಾನ ಆಗಲಿ ನನಗೆ
ಸಹಾಯಕಿ ಅಂತ ಏನಿಲ್ಲ ರೀ, ಒಂದು
ಯಾವ್ದಾರ
ಹಾಂ
ಪಿವನ್
ಕೆಲಸ ಮಾಡ್ತೀರಾ?
ಹಾಂ ಮಾಡ್ತೀನಿ.
ಪೋಸ್ಟ್ ಆದ್ರೂ ಮಾಡ್ತೀನಿ.
ಒಟ್ಟು ನಿಮ್ಗೆ ಕೆಲಸ ಬೇಕು, ಕೆಲಸ ಬೇಕು ಎಲ್ಲೇ ಇರಲಿ.
ಹ್ಞೂ ಹ್ಞೂ ಹಾಂ, ಕೆಲಸ ಬೇಕು ರೀ ಎಲ್ಲ.
ಹ್ಞೂ ರೀ, ಆಕಿನ
ಇಷ್ಟು
ಹ್ಞೂ ಹ್ಞೂ
ಎಜುಕೇಷನ್ ತಕ್ಕ ಕೊಡಿರಿ ಅಂತ ಹೇಳೋದು
ದಿನ ಮಾಡಿದ್ದು
ಹ್ಞೂ.
ಅಷ್ಟೇ.
ನನ್ನ ಎಜುಕೇಷನ್ ತಕ್ಕ ಕೊಟ್ರೆ ಸಾಕು ರೀ. ನಾನು ನಾನೇನು ಹೈಯರ್ ಇದಕ್ಕೆ ಕೊಡು ಅಂತ ಹೇಳಿಲ್ಲ ರೀ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು Eedina dot com YouTube channel subscribe ಮಾಡಿ ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.